ಇದೇನು ಕೇಳುತ್ತಿರುವೆ? ನನ್ನ ಸ್ನೇಹಿತ ಪ್ರದೀಪ್ ಹೇಳಿದ ಮಾತೇ ನಿಜವಾಯಿತಲ್ಲ. ಅರ್ಜುನ, ಈ ಶ್ರೀಮಂತನ ತಂಗಿ ಬಂಗಾರದ ಜಿಂಕೆ ಎಂದು ಕಬರಿಲ್ಲದೆ ನಿನ್ನ ಪ್ರೇಮದ ಬಲೆಗೆ ಹಾಕಿಕೊಂಡಿಯ ಬಡಕುನಿಯೇ. ನಿನ್ನ ಕೊಲೆ ಮಾಡದೆ ನಾ ಬಿಡುವುದಿಲ್ಲ. ನೀ ನನ್ನ ತಂಗಿಯನ್ನು ಅಪ್ಪಿದ ಸೇಡಿಗಾಗಿ ನಿನ್ನನ್ನು ಕಾರಾಗೃಹಕ್ಕೆ ಕಳಿಸಿ ನಿನ್ನ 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 ಅಣ್ಣ ಅತ್ತಿಗೆರನ್ನು ನಿನ್ನ ಮನೆಯಿಂದ ಹೊರತಳಿಸಿ, ನೀ ನನ್ನ ತಂಗಿ ಅಪ್ಪಿದ ಸೇಡಿಗಾಗಿ ಪಾರಿವಾಳದಂತೆ ಗರಿಬಿಚ್ಚ ಹಾರಾಡುತ್ತಿರುವ ನಿನ್ನ ಅತ್ತಿಗೆಯನ್ನು ನಾ ಮುದ್ದಿ ಅಪ್ಪಿ ಮುದ್ದಾಡಿ ಸೇಡಿ ತೀರಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಶ್ರೀಮಂತ್ ಪ್ರತಾಪನೇ ಅಲ್ಲ.
ಯಾರಿದ್ದೀರಿ ಮನೆಯಲ್ಲಿ?
ಓಹೋ, ಇನ್ಸ್ಪೆಕ್ಟರ್, ಬನ್ನಿ ಬನ್ನಿರಿ, ಕುಳಿತುಕೊಳ್ಳಿರಿ.
ಇಲ್ಲಿ ಅರ್ಜುನ ಎನ್ನುವ ವ್ಯಕ್ತಿ ಯಾರು?
ನಾನೇ ಸರ್. ಯಾಕೆ?
ಇವನು ಶ್ರೀಮಂತ್ ಪ್ರತಾಪನ ಆಳು ರಂಗನನ್ನು ಕೊಲೆ ಮಾಡಿ ಬಂದಿದ್ದಾನೆ.
ಇಲ್ಲ ಸರ್, ನಾ ಕೊಲೆ ಮಾಡಿಲ್ಲ.
ನೀನಲ್ಲದೆ ನಿಮ್ಮಪ್ಪ ಮಾಡಿರುವೆಂದು ತಿಳಿದಿರುವ ಬದ್ಮಾಸ್.
ಸಾಹೇಬ್ರೆ, ಬಾಯಿಗೆ ಬಂದಂತೆ ಮಾತಾಡ್ಬೇಡಿ. ನೀವು ಯಾರ್ದೋ ಮನೆಗೆ ಹೋಗ್ಬೇಕಾದರೂ ದಾರಿ ತಪ್ಪಿ ಇಲ್ಲಿಗೆ ಬಂದಂತೆ ಕಾಣ್ತಾ ಇದೆ.
ಹೌದು ಸಾಹೇಬ್ರೆ, ನನ್ನ ತಮ್ಮ ಏನು ತಪ್ಪು ಮಾಡಿರುವನು? ಅವನು ಒಂದು ಇರುವೆ ಸಹ ಕೊಲ್ಲುವವನಲ್ಲ. ಅಂದಾಗ ನೀವು ಹೇಳುವ ಮಾತು.
ಏ ಬಡವ, ಪೊಲೀಸ್ ಅಧಿಕಾರಿ ಆದ ಇನ್ಸ್ಪೆಕ್ಟರ್ ಕ್ರಾಂತಿಕುಮಾರನಿಗೆ ಮಾತನಾಡುತ್ತಿದ್ದೀಯಾ? ಹಾಗಾದರೆ ನಿನ್ನ ತಮ್ಮನನ್ನೇ ಕೇಳು.
ಇಲ್ಲಣ್ಣ, ಇಲ್ಲ.
ಅರ್ಜುನ, ಇನ್ಸ್ಪೆಕ್ಟರ್ ಹೇಳುವ ಮಾತು ನಿಜವೇ?
ಇಲ್ಲಣ್ಣ, ಇಲ್ಲ. ಆ ಕೊಲೆಗೂ ನನಗೂ ಯಾವ ಸಂಬಂಧವಿಲ್ಲಣ್ಣ, ಯಾವ ಸಂಬಂಧವಿಲ್ಲ.
ಹೇಮಂತ್, ತಗೋ, ನೀನೇ ನೋಡು ಈ ಭಾವಚಿತ್ರವನ್ನು.
ದೇವಾ ಬಸವೇಶ್ವರ, ಎಂತಹ ವಿಚಿತ್ರವಾದ ಸಂಗತಿ! ಹೇ ದೇವಾ, ಎಂತ ವಿಚಿತ್ರವಾದ ದೃಶ್ಯವನ್ನು ನೋಡುತ್ತಿರುವೆನಲ್ಲ. ಕಲ್ಲು ಬಂಡೆ ಎಂತಿರುವ ಎನ್ನ ಹೃದಯ ಒಡೆದು ಚೂರು ಚೂರು ಆಗುವಂತ ದೃಶ್ಯವನ್ನು ನೋಡಿದರೆ ಇನ್ಸ್ಪೆಕ್ಟರ್ ಹೇಳುವ ಮಾತು 100ಕ್ಕೆ 100 ಸತ್ಯವೆನ್ನುವುದರಲ್ಲಿ ಸಂದೇಹವಿಲ್ಲ, ಸಂದೇಹವಿಲ್ಲ.
ಅಣ್ಣ, ನಿನಗೂ ನಿನ್ನ ತಮ್ಮನ ಮೇಲೆ ನಂಬಿಕೆ ಇಲ್ಲವೇ ಅಣ್ಣ? ನಂಬಿಕೆ ಇಲ್ಲವೇ?
ಮುಚ್ಚು ಬಾಯಿ ಮೂರ್ಖ.
ಹೊಡೆ ಅಣ್ಣ, ಹೊಡೆ. ನಿನ್ನ ಮನಃಶಾಂತಿಯಾಗುವವರೆಗೂ ಹೊಡೆ. ಆದರೆ ಸತ್ಯವಾಗಿಯೂ ನಾ ಕೊಲೆ ಮಾಡಿಲ್ಲಣ್ಣ, ಮಾಡಿಲ್ಲ. ಇದು ನಿನ್ನ ಪಾದಾಣಿಗೂ ಸತ್ಯ ಅಣ್ಣ.
ಕಟಕ, ಇನ್ನೊಂದು ಸಾರಿ ಮುಟ್ಟದಿರು ಈ ನಿನ್ನಣ್ಣನ ಪಾದವನ್ನು. ಈ ಪಾದವನ್ನು ಮುಟ್ಟುವ ಯೋಗ್ಯತೆ ಕೂಡ ನಿನಗಿಲ್ಲ, ಕೊಲೆಘಾತುಕ.
ಹಾಗೆಲ್ಲ ನುಡಿಯಿದಿರಣ್ಣ, ಹಾಗೆಲ್ಲ ನುಡಿಯಿದಿರಿ. ನಿಮ್ಮಂತ ಅಣ್ಣ ಅತ್ತಿಗೆಯರ ಘನತೆ ಗೌರವಕ್ಕೆ ಕುಂದು ತರುವಂತ ಕೆಟ್ಟ ಕೆಲಸ ನಾ ಮಾಡಿಲ್ಲಣ್ಣ. ಸತ್ಯವಾಗಿಯೂ ನಾ ಈ ಕೊಲೆ ಮಾಡಿಲ್ಲಣ್ಣ, ನಾ ಈ ಕೊಲೆ ಮಾಡಿಲ್ಲ.
ಬಾಯಿ ಮುಚ್ಚು ಕಟಕ. ಇನ್ನೊಂದು ಸಾರಿ ಅನ್ನದಿರು ನಿನ್ನ ಹೇಸಿ ನಾಲಿಗೆಯಿಂದ ಅಣ್ಣ ಎಂಬ ಎರಡಕ್ಷರ ಪದಗಳನ್ನು.
ಅಣ್ಣ, ಏನು ಮಾತನಾಡುತ್ತಿರುವೆ ಅಣ್ಣ?
ಹೇಮಂತ್, ತಾ ಬಾ ಚಂದ್ರವನ್ನು. ಪಿಸಿ, ಅರೆಸ್ಟ್ ಮಾಡುವನನ್ನು.
ಸಾಹೇಬ್ರೆ, ದಯವಿಟ್ಟು ದಯವಿಟ್ಟು ನನ್ನ ಮೈದುನನ್ನ ಬಿಟ್ಬಿಡಿ.
ಸರಿ ಆಚೆ ಕತ್ತೆ. ಪಿಸಿ, ಅರೆಸ್ಟ್ ಹಿಮ್.
ಏ ಇನ್ಸ್ಪೆಕ್ಟರ್, ನೀನಲ್ಲದೆ ನನ್ನ ಅತ್ತಿಗೆಯನ್ನು ಬ್ಯಾರೆ ಯಾರಾದರೂ ಒದ್ದಿದ್ದರೆ ಇಷ್ಟೊತ್ತಿಗೆ ಅವರ ಶಿರ ಸಿಕ್ಕ ಸಿಕ್ಕಂತೆ ಕಡಿದು ಅವರ ರುಂಡ ತಂದು ನನ್ನ ಅತ್ತಿಗೆ ಪಾದಕ್ಕೆ ಅರ್ಪಿಸುತ್ತಿದ್ದೆ. ನಿನ್ನ ಮೈ ಮೇಲಿರೋ ಕಾಕಿ ಬಟ್ಟೆಗೆ ಬೆಲೆ ಕೊಟ್ಟು ಸುಮ್ಮನೆ ಬಿಡ್ತಾ ಇದ್ದೀನಿ.
ಏ ಬಡವ, ಏನೂ ಅರಿಯಾದ ರಂಗನನ್ನು ಕೊಲೆ ಮಾಡಿ ಕಾನೂನು ಕೈ ತೆಗೆದುಕೊಂಡಲ್ಲದೆ ನನಗೆ ಏಕವಚನದಲ್ಲಿ ಮಾತನಾಡುತ್ತಿರುವ ಬದ್ಮಾಶ್.
ಏ ಇನ್ಸ್ಪೆಕ್ಟರ್, ನೀನು ದಮ್ಮಿದ್ದ ಗಂಡಸೇ ಆಗಿದ್ದರೆ ಬಾರಲೇ ಪುಂಡವಾಗಿ ಮುಂದಕ್ಕೆ. ಕೈಲಾಗದವರ ಮೇಲೆ ಕೈ ಮಾಡುತ್ತಿರುವ ನೀನೊಬ್ಬ ನರಸತ್ತ ಹೇಡಿ ಪೊಲೀಸ್ ಆಫೀಸರ್.
ಏ ಅರ್ಜುನ್,
ಅರ್ಜುನ, ನೀನು ನನ್ನ ಒಡ ಹುಟ್ಟಿದ ಮಗನ ತಮ್ಮನಾಗಿದ್ದರೆ.
ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತಲೂ ಹೆಚ್ಚು ಚೆನ್ನಾಗಿ ಪ್ರೀತಿಸುತ್ತಿದ್ದೆಪ್ಪ, ಪ್ರೀತಿ ಮಾಡುತ್ತಿದ್ದೆ. ಅಂದು ಆ ದುಷ್ಟರು ನಿಮ್ಮ ಮನೆಗೆ ಬೆಂಕಿ ಹಚ್ಚಿದಾಗ ನಿಮ್ಮ ತಂದೆ ತಾಯಿ ಜೊತೆ ನಿಮ್ಮಣ್ಣನ ಕೂಡ ನೀನು ಸತ್ತು ಹೋಗಿದ್ದರೆ ನಿಮ್ಮ ಮನೆ ಕೆಲಸದ ಆಳಾಗಿ ದುಡಿಯುತ್ತಿರುವ ಈ ನಿಮ್ಮ ಹೇಮಂತ್ ನಿನ್ನನ್ನು ತಂದು ಸಾಕುತ್ತಿರ್ಲಿಲ್ಲಪ್ಪ, ಸಾಕುತ್ತಿರ್ಲಿಲ್ಲ. ನಿನ್ನ ತಂದೆ ನನ್ನ ಸಹುಕಾರ ದನಿ ಹಾಗೂ ನಿನ್ನ ತಾಯಿ ವಿಮಲಾ ತಾಯಿ ಋಣ ತೀರಿಸಲು ಆ ದೇವರು ನಿನ್ನನ್ನು ತಂದು ಈ ಬಡವನ ಉಡಿಯಲ್ಲಿ ಹಾಕಿದನಪ್ಪ, ಬಡವನ ಉಡಿಯಲ್ಲಿ ಹಾಕಿದ. ನಿನ್ನನ್ನು ತಂದು ಸಾಕಿದ ಈ ನಿನ್ನ ಸಾಕು ಅಣ್ಣನಿಗೆ ನೀ ಕೊಟ್ಟ ಬಹುಮಾನ ಇಂಥ ಅವಮಾನದ ಹೊರೆಯಪ್ಪ, ಇಂಥ ಅವಮಾನದ ಹೊರೆ. ಬಾ ಬಚುಳ, ಬಾ, ಹೋಗೋಣ ನಡೆ.
ಅರ್ಜೆಂಟಾಗಿ ನಿನ್ನ ಜೊತೆ ಬರ್ಕೊಂಡು ಮಾತನಾಡ್ತಿದ್ದೆ, ಬೇಗನೆ ಮನೆಗೆ ಬಾ. ಓಕೆನಾ ಕಣ್ಣ? ಓಕೆ, ಈಗಲೇ ಬರುತ್ತೇನೆ. ಹಲೋ ಪ್ರತಾಪ್.
Welcome mister Karna, welcome.
Welcome ಗಿಲ್ಕಮ್ ನನಗೆ ಬೇಕಾಗಿಲ್ಲ. ನನ್ನನ್ನು ಇಲ್ಲಿಗೆ ಕರೆಸಿದ ಕಾರಣ?
ಅಷ್ಟಕ್ಕೆ ಅವತರ ಪಡ್ತಾ ಇದ್ರೆ ಕರ್ಣ? ಬಾ, ಕುಳಿತುಕೊಂಡು ಗುಂಡು ಹಾಕುತ್ತಾ ಮಾತಾಡೋಣ.
ನಿನ್ನ ಜೊತೆ ಕುಳಿತುಕೊಂಡು ಗುಂಡು ಹೊಡೆಯುತ್ತಾ ಹರಟೆ ಹೊಡೆಯೋದಕ್ಕೆ ನನಗೆ ಟೈಮ್ ಇಲ್ಲ. ನಾನು ಅರ್ಜೆಂಟ್ ಆಗಿ ಬಾಂಬೆಗೆ ಹೋಗಬೇಕು. ವಿಷಯ ಏನಂತ ತಿಳಿಸು ಮೊದಲು.
ನೋಡು, ನಾಳೆ ಸಿಎಂ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅವನ ಪ್ರಮಾಣ ವಚನ ಸ್ವೀಕಾರ ಮಾಡಕೂಡ್ದು.
ಕಾರಣ?
ಕಾರಣ ಇಷ್ಟೇ, ಅವನೇನಾದ್ರೂ ಸಿಎಂ ಸ್ಥಾನವನ್ನ ಪಡೆದುಕೊಂಡ್ರೆ ನಾಳೆ ನನ್ನ ವ್ಯವಹಾರಕ್ಕೆ ತೊಂದರೆ ಆಗ್ಬೋದು. ಅದಕ್ಕೆ ನಾಳೆ ಉದಯಿಸುವ ಸೂರ್ಯನನ್ನ ಅವನು ನೋಡ್ಕೂಡ್ದು.
ನಾಳೆ ಎನ್ನುವ ಪದ ಈ ಕರ್ಣನ ಡಿಕ್ಷನರಿಯಲ್ಲಿಯೇ ಇಲ್ಲ. ನಾಳೆ ಅಲ್ಲ, ಇಂದು ಮುಳುಗಲಿರುವ ಸೂರ್ಯನನ್ನು ಸಹ ನೋಡುವುದಿಲ್ಲ ಸಿಎಂ.
ಹಾಗಾದ್ರೆ ಇದ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿನಗೆ ಸಂಬಂಧ, ಓಕೆನಾ?
ಓಕೆ. ಇದರಿಂದ ನನಗೇನು ಲಾಭ?
ನೋಡು, ನಿನ್ಗೆ 3 ಲ್ಯಾಕ್ ರುಪೀಸ್ ಕೊಡ್ತೀನಿ.
ಆಫ್ಟರ್ ಆಲ್ 3 ಲ್ಯಾಕ್. ಇಂಥ ಕೆಲಸಕ್ಕೆ ಇದು ನನ್ನಿಂದ ಸಾಧ್ಯವಿಲ್ಲ.
50-50, ಓಕೆನಾ?
ಓಕೆ. ಏಯ್, ಯಾರು ನೀನು? ತೆಗೆಯ ನಿನ್ನ ಡಾಂಬಿಕ ವೇಷವನ್ನು.
ಗಾಬರಿ ಆಗ್ಬೇಡ ಕನ್ನ, ನಾನೇ ಕವಿತಾ.
ನೀನು ಬಡವರನ್ನು ಕಾಲ ಕಸದಂತೆ ಕಾಡುವ ಕವಿತಾ?
ಬರೀ ಕವಿತಾ ಅಷ್ಟೇ ಅಲ್ಲ, ನಿನ್ನ ಪಾರ್ಟ್ನರ್ ಸಹೋದರಿ ಕವಿತಾ.
ಸುಳ್ಳು, ನಾನು ಇದನ್ನು ನಂಬುವುದಿಲ್ಲ.
ಹೌದು, ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ, ನಾನು ನಿಮ್ಮ ಪಾರ್ಟ್ನರ್ ಸಹೋದರಿ.
ಓಕೆ, ನನ್ನನ್ನು ಇಲ್ಲಿಗೆ ಕರೆಸಿದ ಕಾರಣ
ನನಗೆ ನಿನ್ನಿಂದ ಒಂದು ಸಹಾಯ ಆಗ್ಬೇಕು.
ಏನದು?
ನಾನು ಯಾವುದೇ ಸಹಾಯ ಕೇಳಿದ್ರು ನೀನು ಖಂಡಿತವಾಗ್ಲೂ ಮಾಡ್ತೀಯ. ಅದು ನಿನ್ನಿಂದ ಸಾಧ್ಯನಾ?
ಸಾಧ್ಯ. ಅಸಾಧ್ಯವನ್ನೇ ತೋರಿಸಲು ಬಂದಿರುವ ಈ ಕರ್ಣನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹೇಳು, ಏನು?
ಓಹೋ, ಅಂದ್ರೆ ನೀನು ಅಷ್ಟೊಂದು ಭಾರಿ ಪ್ರಚಂಡನೆ?
ಪ್ರಚಂಡನಲ್ಲ, ಹುಲಿಯ ಹಾಲನ್ನು ಕೇಳಿದರೂ ಸಹ ತಂದು ಕೊಡಬಲ್ಲೆ. ಸಂಜೀವಿನಿ ಕಡ್ಡಿ ಕೇಳಿದರೆ ಇಡೀ ಕಪ್ಪತ್ ಗುಡ್ಡವನ್ನೇ ತಂದು ನಿನ್ನೆದುರಿಗೆ ಇಡಬಲ್ಲೆ. ಅಷ್ಟೇ ಅಲ್ಲ, ಈ ಕರ್ಣನ ಪ್ರಾಣವನ್ನು ಸಹ ಕೇಳು, ಕ್ಷಣದಲ್ಲೇ ಕೊಟ್ಟು ಬಿಡುತ್ತೇನೆ.
ಹಾಗಾದ್ರೆ ನನಗೆ ನೀನು ಸಹಾಯ ಮಾಡ್ತೀಯ ಅಂತ ಮಾತು ಕೊಡು.
ಆ ಬಸವೇಶ್ವರನ ತಂದೆಯಾದ ಬಸವೇಶ್ವರನ ಆಣೆಗೂ ನೀ ಕೇಳಿದ್ದನ್ನು ಕೊಡುತ್ತೇನೆ.
ಮತ್ತೆ ನಾನು
ಸಂಕೋಚ ಪಡಬೇಡ, ಆರಾಮಾಗಿ ಕೇಳು.
ನೋಡು, ನಾನೊಬ್ಬ ಹುಡುಗನನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಅವನು ಯಾವುದೋ ಒಂದು ಕೊಲೆ ಕೇಸಿನ ಅಪವಾದ ಸಲುವಾಗಿ ಜೈಲು ಸೇರಿದ್ದಾನೆ. ಅವನನ್ನ ಬಿಡುಗಡೆ ಮಾಡ್ಕೊಂಡು ಬರುವುದೇ ನೀ ನನಗೆ ಮಾಡುತ್ತಿರುವ ಸಹಾಯ.
ಅವನ ಹೆಸರು?
ಅವನ ಹೆಸರು ಅರ್ಜುನ್ ಅಂತ.
ಓಕೆ, ಕಣ್ಮುಚ್ಚಿ ಕಣ್ ತೆರೆಯುವುದರೊಳಗಾಗಿ ಅವನನ್ನು ಜೈಲಿನಿಂದ ಬಿಡಿಸಿಕೊಂಡು ಬರುತ್ತೇನೆ. ಓಕೆ, ನೀನಿನ್ನು ಒಳಗಡೆ ಹೋಗು.
ಆಯ್ತು, ನಾನಿನ್ ಬರ್ತೀನಿ.
ಕರ್ನಾಟಕದ ಯಾವುದೇ ಜೈಲಿನಲ್ಲಿ ಅಡಗಿಸಿಟ್ಟಿದ್ದರೂ ಸಹ ಆ ಜೈಲಿನ ಕಂಬಿಯನ್ನು ಮುರಿದು ಆ ಅರ್ಜುನನನ್ನು ಬಿಡಿಸಿಕೊಂಡು ಬಂದು ಅವಳಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುತ್ತೇನೆ. ಬಂದೆ ಅರ್ಜುನ, ನಿನ್ನನ್ನು ಜೈಲಿನಿಂದ ಬಿಡಿಸಿಕೊಂಡು ಬರಲು.
ಹೇ ತಂದೆ ಬಸವೇಶ್ವರ, ಈಗಲಾದರೂ ಸಂತೋಷವಾಯಿತೇ ನಿನ್ನ ಮನಕ್ಕೆ? ಕನ್ನಡ ತಾಯಿಯ ಪವಿತ್ರ ಮಕ್ಕಳಾಗಿ ಹುಟ್ಟಿ ಗಂಡು ಗರಿ ವೀರರು ನಾವೆಂಬುದನ್ನು ಮರೆತು ಯಾರೋ ಮಾಡಿದ ಕೊಲೆ ಅಪವಾದವನ್ನು ನನ್ನ ತಲೆ ಮೇಲೆ ಹೊರಿಸಿ ಇವನೊಬ್ಬ ಕೊಲೆಘಾತುಕನೆಂದು ಈ ಸಮಾಜದ ಜನ ಕೈ ಎತ್ತಿ ಹೇಳುವಂತೆ ಮಾಡಿದೆಯಾ ನನ್ನನ್ನು? ಹೇಳು ಬಸವೇಶ, ಹೇಳು, ನಾನು ಕೊಲೆಗಾರನ? ಹೇಳು ಬಸವೇಶ, ಹೇಳು. ನಮ್ಮಿಬ್ಬರ ತಮ್ಮಂದಿರ ಮೇಲೆ ಅಪಾರ ಪ್ರೀತಿಯನ್ನು ಇಟ್ಟುಕೊಂಡಿದ್ದ ನನ್ನ ಅಣ್ಣ ಅತ್ತಿಗೆಯನ್ನು ಸರಿಯಾಗಿ ನೋಡಿಕೊಂಡು ಹೋಗದಷ್ಟು ಪಾಪಿಯಾದೆ ನಾನು. ಹೇಳು ಬಸವೇಶ, ಹೇಳು. ನಮ್ಮ ಅಣ್ಣ ಅತ್ತಿಗೆಯರಿಗೆ ಹೇಗೆ ಮುಖ ತೋರಿಸಲಿ? ತೋರಿಸುವುದೇ ಬೇಡ, ಎಲ್ಲಿಯಾದರೂ ದೂರವಾಗಿ ಸತ್ತರಾಯಿತು, ವಿಷ ತೆಗೆದುಕೊಂಡ ಸತ್ತರಾಯಿತು.
ನಿಲ್ಲು.
ಯಾರು?
ನಾನು ನಿನ್ನನ್ನು ಕಾಪಾಡಲು ಬಂದ ಕವಿತಾ.
ನನ್ನನ್ನು ತಡೆಯಬೇಡ, ನಾನೀಗ ಸಾಯುವುದೇ ಲೇಸು.
ಹುಚ್ಚ, ನೀನೀಗ ಸತ್ತರೆ ಸಮಾಜದ ಜನ ನಿನಗೇನೆನ್ನುವರು ಗೊತ್ತಾ?
ಏನನ್ನುವುದು?
ನಿಜವಾದ ಕೊಲೆಗಾರ ನೀನೇ ಎಂದು ಈ ಜನರ ತಲೆ ಎತ್ತಿ ಹೇಳುತ್ತಾರೆ.
ಯಾರೇನು ಮಾಡುವುದು? ಅದು ನನ್ನ ಪ್ರಾರಬ್ಧ ಕರ್ಮ.
ಲೇ ಪೆದ್ದ, ನಿನಗೆ ಸತ್ತರೆ ನಿನ್ನ ತಂದೆ ತಾಯಿಗಳಿಗೆ ಅನ್ಯಾಯ ಮಾಡಿದವರು ಯಾರೆಂದು ತಿಳಿಯುತ್ತದೆಯೇ? ಇಲ್ಲ. ನಿನ್ನ ಮೇಲಿನ ಕೊಲೆಯ ಅಪವಾದ ಸುಳ್ಳಾಗುತ್ತದೆ. ಏನು ಇಲ್ಲಿ?
ಅಂದರೆ ನಾನೀಗ ಸಿಡಿದೇಳಬೇಕೇ?
ಈ ಕಲಿಯುಗದ ಕಲಿಕಾಲದಲ್ಲಿ, ಶ್ರೀಮಂತರ ಯುಗದಲ್ಲಿ ಸತ್ಯಕ್ಕೆ ಜಯವಿಲ್ಲ. ಸುಳ್ಳು, ಮೋಸ, ವಂಚನೆಗೆ ಮಾತ್ರ ಜಯ. ನೀನು ಈ ತರಹದ ದಾಂಭಿಕ ತತ್ವಕ್ಕೆ ಹಿಡಿದು ಸತ್ಯ, ನ್ಯಾಯ, ನೀತಿ, ಧರ್ಮ ಎಂದು ಕುಳಿತರೆ ಯಾವ ಕಾಲಕ್ಕೂ ನಿನಗೆ ಜಯ ಸಿಗುವುದಿಲ್ಲ.
ಹೌದು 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 ಹೌದು.
ಸತ್ಯಕ್ಕೆ ಈಗಿನ ಕಾಲದಲ್ಲಿ ಜಯವಿಲ್ಲ, ಸುಳ್ಳು ಮೋಸ ವಂಚನೆಗೆ ಮಾತ್ರ ಜಯ. ನಾನು AK-47 ಗನ್ ಹಿಡಿದು ನನ್ನ ತಂದೆ ತಾಯಿಗಳಿಗೆ ಅನ್ಯಾಯ ಮಾಡಿದವರು ಯಾರೆಂದು ಕಂಡು ಹಿಡಿದು ನನ್ನನ್ನು ಜೈಲಿಗೆ ಕಳಿಸಿದವರು ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡ ಚೆಂಡಾಡುವುದು ಅರ್ಜುನನ ಗುರಿ. ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಪುಂಡ ಪೋಖರಿಯಾಗಿ ಮೆರೆಯುತ್ತಿರುವ ಭಂಡರಿಗೆ ಇಂದಿನಿಂದ ನಾನು ಅರ್ಜುನನ ಅವತಾರ, ಜನ್ಮನ ಅವತಾರ ತಾಳಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡಲೇಬೇಕು. ಹೌದು ಹೌದು ಹೌದು, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡಲೇಬೇಕು.
ಹೇಮಂತ, ಲೇ ತಮ್ಮ ಹೇಮಂತ, ಅದೇನೇ ತಮ್ಮ ಹೇಮಂತ?
ಬನ್ನಿ ಸಾವುಕಾರ್ರೆ, ಬನ್ನಿ, ಕುಳಿತುಕೊಳ್ಳಿರಿ. ಮಂಜುಳಾ, ಮಂಜುಳಾ, ಶ್ರೀಮಂತ ಭದ್ರಾಪ್ನವರು ಬಂದಿದ್ದಾರೆ. ಬೇಗನೆ ಚಾ ತೆಗೆದುಕೊಂಡು ಬಾ ಮಂಜುಳಾ.
ಬೆಂಕಿ ಹಚ್ಚು ನಿನ್ನ ಚಹಾಕ್ಕೆ. ಚಹಾ ಕುಡಿದು ನಿನ್ನ ಜೊತೆ ನಂಟಸ್ತಿಕೆ ಮಾಡಲಿಕ್ಕೆ ಬಂದಿಲ್ಲ. ನೀವು ನನಗೆ ಕೊಡಬೇಕಾದ ಹಣವನ್ನು ವಸೂಲಿ ಮಾಡಲಿಕ್ಕೆ ಬಂದಿರುವೆ.
ಇದೊಂದು ಸಾರಿ ತಡೆದುಕೊಳ್ಳಿರಿ ಶ್ರೀಮಂತರೇ. ಮುಂದಿನ ವಾರದಲ್ಲಿ ನನ್ನ ತಮ್ಮ ರಾಜು ಬರುವನಿದ್ದಾನೆ. ಅವನು ಬಂದ ಮೇಲೆ ನಿಮ್ಮ ಹಣವನ್ನು ಕೊಟ್ಟು ಬಿಡ್ತೇವೆ ಸೌಕರ್ಯ, ಕೊಟ್ಟು ಬಿಡ್ತೇವೆ.
ಅಲ್ಲ ತಮ್ಮ ಹೇಮಂತ, ನೀ ಸಾಲ ಇಸ್ಕೊಂಡು ಹೋಗ್ಬೇಕಾರ ನಮ್ಮ ತಮ್ಮ ಬಸ್ಸು ಬೆಂಗಳೂರಾಗ ಅದಾನ, ತಿಂಗಳ ತಿಂಗಳ ಕೊಡ್ತಾನ, ಆಟ ಆಟ ಕೊಟ್ಟು ಮುಡ್ಸ್ತಾನೆ ಅಂತ ಹೇಳ್ತಲ್ಲೇ ತಮ್ಮ. 3 ವರ್ಷ ಆತು, ವಸೂಲು ಇಲ್ಲ, ಬಡ್ಡಿನೂ ಇಲ್ಲ, ಚಕ್ರ ಬಡ್ಡಿ ಇಲ್ಲ. ಹಿಂಗಾರ ನಮ್ ದಂಧೆ ಹೆಂಗ್ಲೆ ತಮ್ಮ, ದಂಧೆ ಹೆಂಗ ಅಂತೀನಿ.
ಸೌಕಾರ್ಯ, ಈ ವರ್ಷ ಮಳೆ ಹೋಗಿ ಬೆಳೆ ಇಲ್ಲದೆ ಗಂಗಾ ಮಾತೆಯು ಹರಿಯುವುದನ್ನು ನಿಲ್ಲಿಸಿಬಿಟ್ಟಳು. ಅಂದಾಗ ನಮ್ಮ ಹೊಲದಲ್ಲಿ 20 ಚೀಲ ಸಿಂಗ ಆಗಬೇಕಾದ ನಮ್ಮ ಹೊಲದಲ್ಲಿ ಎರಡು ಎರಡು ಚೀಲ ಸಿಂಗ ಆದವು. ಅಂದಾಗ ಎಲ್ಲಿಂದ ತರುವುದು ಸೌಕರ್ಯ, ಎಲ್ಲಿಂದ ತರುವುದು?
ಏ ಹೇಮಿಯ, ನಿನ್ನ ಕೊಟ್ಟು ವೇದಾಂತ ನನಗೆ ಬೇಕಾಗಿಲ್ಲ. ನೀನು ನಮಗೆ ಹಣ ಕೊಡಲೇಬೇಕು.
ಸೌಕರ್ಯ, ನಾವಿರುವ ಈ ಸ್ಥಿತಿಯಲ್ಲಿ ಹಣ ಕೊಡ ಎಂದು ಒತ್ತಿ ಒತ್ತಿ ಕೇಳಿದ್ರೆ ಎಲ್ಲಿಂದ ಕೊಡಬೇಕು ಸೌಕರ್ಯ, ಎಲ್ಲಿಂದ ಕೊಡಬೇಕು? ನನ್ನ ತಮ್ಮ ಬರದಿದ್ದರೂ ಕೂಡ ನಾನೇ ಹೇಗಾದರೂ ಮಾಡಿ ಅಸಲಾಗದಿದ್ದರೂ ಬಡ್ಡಿಯನ್ನಾದರೂ ಕೊಡುತ್ತೇನೆ ಸೌಕರ್ಯ, ಬಡ್ಡಿಯನ್ನಾದರೂ ಕಟ್ಟುತ್ತೇನೆ.
ಪ್ರತಾಪ್, ಮಾತಿಗೆ ಮಾತು ಬೆಳೆಸಿದರೆ ಇಂಥ ನನ್ನ ಮಕ್ಕಳು ದಾರಿಗೆ ಬರುವುದಿಲ್ಲ. ಇಂಥವರಿಗೆ ಇದ್ದೇ ಇದೆಯಲ್ಲ ಕತ್ತಿಗೆ ನತ್ತೆ ಪೆಟ್ಟು ಎಂಬಂತೆ ಶುರುವಾಗಲಿ ನಿನ್ನ ಕಾಯಕ.
ಯಪ್ಪ ಪ್ರದೀಪ್ ರಪ್ಪಣ್ಣರ, ನಮ್ ಸಾವ್ಕಾರ ಕೇಳ್ತಾರ, ನೀವ್ ಯಾಕೆ ಅಲ್ಲಿ ಚಿಂತೆ ಮಾಡ್ತೀರಿ? ಸುಮ್ಮನೆ ಇದ್ಕರ್ರಿ ಏಪ್ಪ.
ಏ ಬತ್ತಾಸ ಮಗನೇ ಚೆನ್ನ.
ಚೆನ್ನ ಛತ್ರಿ ಛತ್ರಿಗುಂಡಿ ಚೆನ್ನ ಚೆನ್ನ ನೋ ತಮ್ಮ. ಏ ತಮ್ಮ ಹೇಮಂತ, ಸುಮ್ಮನೆ ನಮ್ ಸಾವ್ಕಾರ ರೂಪ ಕೊಟ್ಟು ಆರಾಮಾಗಿರು ಯಪ್ಪ, ನಿಂಗೆ ಎದಕ್ ಬೇಕಾಯ್ತಿದ?
ಲೇ ಮಗನ ಚೆನ್ನ, ನಿಮ್ಮ ಸೌಕಾರನ ಜೊತೆ ಹೊಂದಿಕೊಳ್ಳಲು ನನ್ನ ಹೆಂಡತಿ ಮಗಳು ನಿನ್ನ ಮಗಳನ್ನು ಕಳಿಸಲೇ ಮುಚ್ಚುವ ಬದ್ಮಾಸ್.
ಲೇ ಏಬ್ಯ, ನಮಗೆ ಬರಬೇಕಾದ ಹಣವನ್ನು ಕೇಳಿದರೆ ನಮಗೆ ಸೊಕ್ಕಿಂದ ಮಾತಾಡುವ ಮಗನೇ. ಅನುಭವಿಸು ಮಗನೇ ಈ ಸೇರಿನ ಹೊಡೆತವನ್ನು.
ಹೊಡೆಯಬೇಡಿ ಸೌಕರ್ಯ, ಹೊಡೆಯಬೇಡಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸರಿಯಾಚೆ ಬರುವ ಸುಮ್ಮನೆ ನಮ್ಮ ಹಣ ಕೊಡಲೇಬೇಕು. ಹೇಮ್ಯ, ನೀನೀಗ ನಮ್ಮ ಹಣ ಕೊಡದಿದ್ದರೆ ನಿನ್ನ ಹೆಂಡತಿಯನ್ನು ಉಟ್ಟ ಬಟ್ಟೆಯಲ್ಲಿ ಹೊತ್ತುಕೊಂಡು ಹೋಗಬೇಕಾಗುತ್ತದೆ. ಬಲು ಎಚ್ಚರ.
ಲೇ ಸಾಹುಕಾರ, ನನ್ನ ಕಣ್ಣೆದುರಿಗೆ ಇದೇನಾದ್ರೂ ನಡೆದರೆ ನಿಮ್ಮನ್ನು ಜೀವದಿಂದ ಬಿಡುವುದಿಲ್ಲ.
ಕೈ ಬಿಡು ಮಗನೇ. ನಮ್ಮ ಹಣವನ್ನು ಕೇಳಿದರೆ ನನ್ನನ್ನೇ ಎದುರು ಹಾಕಿಕೊಳ್ಳುತ್ತೀಯ. ಅನುಭವಿಸು.
ನೋಡ್ ತಂಗಿ ಮಂಜಕ್ಕ, ಸುಮ್ಮನೆ ನಿನ್ ಗಂಡನ ಜೀವ ತೀಬೇಡ. ನಮ್ಮ ಸಾವುಕಾರ ಸೂಳೆ ಆಗೋದು ಬೇಡ, ಮನೆ ಬಿಟ್ಟು ಹೋಗೋದು ಬೇಡ. ನಮ್ಮ ಸಾವುಕಾರಿಗೆ ಮನ ತಡಿಸುವಂತ ಒಂದು ಪ್ರೇಮಗೀತೆ ಹಾಡ್ಬಿಡುವ ಅಂತಾನೆ.
ಸಾವ್ಕಾರೆ, ಬೇಡ ಸಾವ್ಕಾರೆ, ದಯವಿಟ್ಟು ದಯವಿಟ್ಟು ನನ್ನ ಗಂಡನನ್ನು ಹೊಡಿಬೇಡಿ. ನಿಮ್ ಸಾಲ ತೀರ್ಬೇಕಾದ್ರೆ ನಾನೇನ್ ಮಾಡ್ಬೇಕಂತ ಹೇಳಿ.
ಏನ್ ಮಾಡ್ಬೇಕಾ? ನನ್ನ ಪ್ರತಾಪ ಸ್ನೇಹಿತರಿಗೆ ಒಂದೇ ಒಂದು ರಾತ್ರಿ ಸೂಳೆಯಾಗಿ ಸುಖ ಕೊಡಬೇಕು.
ಏ ಬಡವರ ರಕ್ತ ಇರುವ ಸೊಕ್ಕಿನ ಸೂಳೆ ಮಕ್ಕಳೇ, ನನ್ನ ಹೆಂಡತಿಯನ್ನು ನಿಮ್ಮನ್ನು ಜೀವದಿಂದ ಉಳಿಸಲು
ಕೈ ಬಿಡು ಮಗನೇ, ಕೈ ಬಿಡು ಮಗನೇ. ಏ ಸೊಕ್ಕಿನ ಕುನ್ನಿ, ನಿಮ್ಮನ್ನು ನಾವು ಬಿಡಬೇಕಾದರೆ ನೀವು ನಾ ಹೇಳಿದಂತೆ ಕೇಳಿದರೆ ಮಾತ್ರ ಬಿಡುತ್ತೇನೆ.
ಆಯ್ತು ಸಾವುಕಾರ್ರೆ, ನೀವು ಹೇಗೆ ಹೇಳ್ತೀರೋ ನಾನು ಹಾಗೆ ಕೇಳ್ತೀನಿ.
ಮಂಜಾಕ, ನಮ್ಮ ಸಾಹುಕಾರ ಮನದರಿಸುವಂತ ಒಂದು ಒಳ್ಳೆಯ ಗೀತೆಯನ್ನು ಹೇಳಿ ನಿನ್ನ ಗಂಡನ ಪ್ರಾಣವನ್ನು ಉಳಿಸವ್ವ.
ಆಯ್ತು
ಬೇಡ ಮಂಜುಳಾ, ಬೇಡ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನೀ ಈ ಕಾರ್ಯಕ್ಕೆ ಒಪ್ಪಬೇಡ ಮಂಜುಳಾ, ಒಪ್ಪಿಕೊಳ್ಳಬೇಡ.
ರೀ, ನೀವು ಉಳಿಬೇಕಾದ್ರೆ ಇವ್ರು ಹೇಳಿದ ಹಾಗೆ ನಾನು ಕೇಳಲೇಬೇಕು ರೀ, ಕೇಳಲೇಬೇಕು.
ಲೇ ಪ್ರತಾಪ್ ಚೆನ್ನ, ಕಟ್ಟಿರಿ ಮಗನನ್ನು ಈ ಕಂಬಕ್ಕೆ. ಲೇ ತುತ್ತು ಕೂಲಿಗೂ ಗತಿ ಇಲ್ಲ ಬಡ ಭಿಕಾರಿ, ಸುಮ್ಮನೆ ನಮ್ಮ ಹಣ ಕೊಡು ಎಂದರೆ ಬಾಯಿಗೆ ಬಂದಂತೆ ಬೊಗಳುವ ಮಗನೇ.
ಹೇಮಂತ, ಇನ್ನು ಮುಂದೆ ನಿನ್ನ ಗತಿ ದೇವರೇ ಗತಿ ತಮ್ಮ.
ಸಾವುಕಾರ್ರೆ, ದಯವಿಟ್ಟು ದಯವಿಟ್ಟು ನನ್ನ ಗಂಡನನ್ನು ಹೊಡಿಬೇಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೊ.
ಸರಿಯಾದ ಚಾಂಡಾಳಿನಿ, ನಿನ್ನ ಗಂಡನನ್ನು ಬಿಡಬೇಕಾದರೆ ನೀನು ನಾನು ಹೇಳಿದಂತೆ ಮಾತು ಕೇಳಬೇಕು.
ಆಯ್ತು, ನೀವು ನನ್ನ ಗಂಡನನ್ನ ಬಿಡುದಾದ್ರೆ ಆಯ್ತು, ನೀವು ಹೇಳಿದ ಹಾಗೆ ನಾನು ಕೇಳ್ತೀನಿ.
ಬೇಡ ಮಂಜುಳಾ, ಬೇಡ. ಈ ಕೆಲಸಕ್ಕೆ ಮಾತ್ರ ಒಪ್ಪಿಕೊಳ್ಳಬೇಡ ಮಂಜುಳಾ, ಒಪ್ಪಿಕೊಳ್ಳಬೇಡ.
ಲೇ ಏನ್ಯ, ಬೇಡ ಎನ್ನುವೆ, ಅನುಭವಿಸುವ.
ರೀ ಬೇಡ ಬೇಡ ಸಾವುಕಾರ್ರೆ, ಬೇಡ. ಇಲ್ಲ ರೀ, ನೋಡಿ, ನೀವು ಬದುಕಬೇಕಾದ್ರೆ ಇವ್ರು ಹೇಳಿದಾಗೆ ನಾನು ಕೇಳಲೇಬೇಕು ರೀ, ಕೇಳಲೇಬೇಕು. ಆಯ್ತು, ನಿಮ್ಮಿಷ್ಟದಂತೆ ನಾನು ಹಾಡಿಕೊಡ್ತೀನಿ.
ಬೇಡ ಮಂಜುಳಾ, ಬೇಡ.
ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ನೋಡಿ, ನೀವು ಹೇಳಿದ ಹಾಗೆ ಹಾಡಿಕೊಡ್ತಿದ್ದೀನಿ. ಈಗಲಾದ್ರೂ ನನ್ನ ಗಂಡನ್ನ ಬಿಟ್ಬಿಡಿ.
ಆಯಿತು ಮಂಜುಳಾ. ನೋಡು ಮಂಜುಳಾ, ನೀನು ಹೇಳಿದ ಪ್ರಕಾರ ನಿನ್ನ ಗಂಡನನ್ನು ಬಿಡುತ್ತೇವೆ. ಆದರೆ ಮುಂದಿನ ವಾರದಲ್ಲಿ ನಿನ್ನ ಗಂಡ ನಾವು ಕೊಟ್ಟ ಮಾತಿನ ಪ್ರಕಾರ ಮುಂದಿನ ವಾರ ಹಣ ಕೊಡದಿದ್ರೆ ನಿನ್ನ ಶೀಲ ಹರಣವಾಗುವುದು ಕಟ್ಟಿಟ್ಟ ಬುತ್ತಿ. ಎಚ್ಚರವಿರಲಿ. ಆ ಪ್ರತಾಪ್, ಹೋಗೋಣ.